ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಂದ ಪ್ರೊಟೆಸ್ಟ್ ಮಾಡಲಾಗಿದೆ. ನಿನ್ನೆ ಸಿಬ್ಬಂದಿ ಪ್ರೊಟೆಸ್ಟ್ ಮಾಡಿದ್ರು, ಇಂದು ಕೈದಿಗಳು ಪ್ರೊಟೆಸ್ಟ್ ಮಾಡಿದ್ದಾರೆ. ಜೈಲಿನಲ್ಲಿ ಬೀಡಿ ಸಿಗರೇಟ್ ಸಿಗ್ತಿಲ್ಲ ಅಂತ ಪ್ರತಿಭಟನೆಯನ್ನ ನಡೆಸಲಾಗಿದೆ. ನಮಗೆ ಇರೋದಕ್ಕೆ ಆಗ್ತಿಲ್ಲ ಅಂತ ಕೈದಿಗಳು ಧರಣಿಯನ್ನ ನಡೆಸಿದ್ದಾರೆ. ಒಂದ್ ಕಡೆಯಲ್ಲಿ ದರ್ಶನ್ ಫೋಟೋ ವೈರಲ್ ಬಳಿಕ ಜೈಲಿನ ಚಿತ್ರಣವೇ ಈಗ ಚೇಂಜ್ ಆಗಿದೆ. ಜೈಲಿನಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನ ಅಧಿಕಾರಿಗಳು ಕೈಗೊಳ್ತಾ ಇದ್ದಾರೆ. ಹೀಗಾಗಿ ಜೈಲಿನಲ್ಲಿ ಬೀಡಿ, ಸಿಗರೇಟ್ ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ಬಂದ್ ಆಗಿದೆ. ಹೀಗಾಗಿ ನಿನ್ನೆಯಿಂದಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಕೈದಿಗಳು. ನಿನ್ನೆ ಜೈಲಿನಲ್ಲೇ ಪ್ರತಿಭಟನೆ ನಡೆಸಿರುವಂತಹ ಜೈಲು ಸಿಬ್ಬಂದಿ ಎಲ್ಲಾ ಆರೋಪಗಳನ್ನು ಕೂಡ ತಮ್ಮ ಮೇಲೆ ಹಾಕ್ತಾ ಇದ್ದಾರೆ ಅಂತ ನಿನ್ನೆ ಜೈಲಾಧಿಕಾರಿಗಳು ಪ್ರೊಟೆಸ್ಟ್ ಅನ್ನ ಮಾಡಿದ್ರು, ಜೈಲಿನ ಸಿಬ್ಬಂದಿಗಳು ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಒಂದ್ ಕಡೆಯಲ್ಲಿ KSISF ಅವರು ಒಂದು ಕೈದಿಗಳನ್ನ ಒಳಗಡೆ ತರಬೇಕಂತ ಸಂದರ್ಭದಲ್ಲೂ ಅಲ್ಲಿ ಪ್ರತಿಯೊಂದು ಪರಿಶೀಲನೆ ನಡೆಸಿ ಒಳಗಡೆ ಬಿಡ್ತಾರೆ. ಆದ್ರೆ ನಮ್ಮ ಮೇಲೆ ಕ್ರಮವನ್ನು ತೆಗೆದುಕೊಳ್ತಾರೆ, ಅವ್ರ ಮೇಲೆ ಯಾಕೆ ತೆಗೆದುಕೊಳ್ಳೋದಿಲ್ಲ ಅನ್ನೋ ರೀತಿಯಲ್ಲಿ ನಿನ್ನೆ ಸಿಬ್ಬಂದಿ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಅಲ್ಲಿ ಇರುವಂತಹ ಕೈದಿಗಳು ಕೂಡ ಪ್ರೊಟೆಸ್ಟ್ ಅನ್ನು ಮಾಡ್ತಾ ಇರುವಂತದ್ದು, ನಮಗೆ ಬೀಡಿ ಸಿಗರೇಟ್ ಯಾವುದೂ ಕೂಡ ಸಿಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೇಸ್ಗೆ ಸಂಬಂಧಪಟ್ಟಂತೆ ದರ್ಶನ್ ರಾಜಾತಿಥ್ಯದ ಮತ್ತೊಂದು ಸ್ಫೋಟಕ ಸುದ್ದಿ ಬಯಲಾಗಿದೆ. ಜೈಲು ಸೇರಿದ ಮೂರೇ ದಿನಕ್ಕೇನೆ ದರ್ಶನ್ಗೆ ಎಲ್ಲಾ ವ್ಯವಸ್ಥೆಗಳು ಕೂಡ ಸಿಕ್ಕಿದೆ. 3 ದಿನದವರೆಗೆ ಸಾಮಾನ್ಯ ಕೈದಿಯಂತೆ ದರ್ಶನ್ ಇದ್ರು. ಮೂರನೇ ದಿನದಿಂದ ದರ್ಶನ್ಗೆ ಸಿಕ್ಕಿತ್ತು ಎಲ್ಲಾ ಸೌಲಭ್ಯಗಳು. ಹಾಸಿಗೆ, ದಿಂಬು, ಸಿಗರೇಟ್ ಪ್ರತಿಯೊಂದು ಸೌಲಭ್ಯಗಳು ಕೂಡ ಸಿಕ್ಕಿದೆ. ರಾಜಾತಿಥ್ಯ ಪಡೆದು ಜೈಲಲ್ಲಿ ಬಿಂದಾಸ್ ಆಗಿದ್ರು ದರ್ಶನ್ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಚಪ್ಪ, ಒಂದು ಕಡೆಯಲ್ಲಿ ನಿನ್ನೆ ಜೈಲಿನ ಸಿಬ್ಬಂದಿಗಳು ಪ್ರೊಟೆಸ್ಟ್ ಅನ್ನ ಮಾಡಿದ್ರು, ಇನ್ನೊಂದು ಕಡೆಯಲ್ಲಿ ಇವತ್ತು ಕೈದಿಗಳು ಕೂಡ ಪ್ರೊಟೆಸ್ಟ್ ನಡೆಸಿದ್ದಾರೆ. ಹಾಗೇನೆ ಒಂದೆರಡು ಆರೋಪಗಳನ್ನು ಕೂಡ ಜೈಲಿನ ಸಿಬ್ಬಂದಿಗಳು ಮಾಡ್ತಾ ಇರುವಂತದ್ದು ದರ್ಶನ್ ವಿರುದ್ಧವಾಗಿ. ಏನಿದೆ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ?
ನಿತಿನ್, ದರ್ಶನ್ ಒಂದು ಫೋಟೋ ಬಯಲಾದ ನಂತರದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಚಿತ್ರಣವೇ ಸಂಪೂರ್ಣವಾಗಿ ಬದಲಾಗಿದೆ ಅಂತ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಸುಮಾರು ಸಿಬ್ಬಂದಿ ಜೊತೆ ಅಧಿಕಾರಿಗಳನ್ನ ಸರ್ಕಾರ ಏನು ಸದ್ಯಕ್ಕೆ ಅವರಿಗೆ ಅಮಾನತು ಒಳಪಡಿಸಿದ್ದು. ಇದಾದ ನಂತರದಲ್ಲಿ ಜೈಲಲ್ಲಿರುವಂತಹ ಸಿಬ್ಬಂದಿಗಳು ಅಲ್ಲಿರುವಂತಹ KSISF ಏನಿದೆ ಅವರ ವಿರುದ್ಧವಾಗಿ ಸದ್ಯಕ್ಕೆ ಸಾಕಷ್ಟು ಆಕ್ರೋಶವನ್ನ ಕೂಡ ಹೊರಹಾಕ್ತಿರುವಂತದ್ದು. ಅಂದ್ರೆ ಜೈಲು ಸಿಬ್ಬಂದಿಗಳು ಜೈಲಿನ ಒಳಗೆ ಹೋಗ್ಬೇಕಂತಂದ್ರೇನೆ ಅವರಿಂದ ದೇಹ ತಪಾಸಣೆಗೆ ಒಳಗಾಗಿ ಹೋಗ್ಬೇಕಾಗತ್ತೆ. ಒಂದು ಗುಂಡು ಪಿನ್ ಕೂಡ ಅವರನ್ನ ಬಿಟ್ಟು ಅವರ ತಪಾಸಣೆಯನ್ನ ಮರೆಮಾಚಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹೀಗಿದ್ರೂ ಕೂಡ ನಮ್ಮ ಮೇಲೇನೆ ಇಂತಹ ಒಂದು ಕ್ರಮವನ್ನು ತೆಗೆದುಕೊಳ್ಳಲಾಗತ್ತೆ, ಅವರ ಮೇಲೆ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಜೈಲು ಸಿಬ್ಬಂದಿಗಳು ಒಂದು ರೀತಿಯಾಗಿ ಪ್ರತಿಭಟನೆ ಮಾಡಿದ್ರೆ, ನಿನ್ನೆಯಿಂದಲೇ ಜೈಲಲ್ಲಿರುವಂತಹ ಕೈದಿಗಳು ಕೂಡ ಈಗ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಯಾವಾಗ ನಟ ದರ್ಶನ್ಗೆ ಜೈಲಿನಲ್ಲಿ ಸಿಗರೇಟ್ ಸಿಗತ್ತೆ ಅನ್ನುವಂಥ ಮಾಹಿತಿ ಬಿತ್ತರಾಗಿತ್ತು ಮಾಧ್ಯಮದಲ್ಲಿ. ಇದಾದ ನಂತರದಲ್ಲಿ ಬೀಡಿ ಜೊತೆಗೆ ಸಿಗರೇಟ್ ಸೇರಿದಂತೆ ರಾಜಾತಿಥ್ಯ ಏನ್ ಸಿಗ್ತಾ ಇದ್ರು ಅದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಿದ್ದಾರೆ. ಹಾಗಾಗಿ ಅಲ್ಲಿರುವಂತಹ ಸಾಮಾನ್ಯ ಕೈದಿಗಳಿಂದ VVIP ಕೈದಿಗಳಿಗೂ ಕೂಡ ಇದರೊಂದು ಸವಲತ್ತಿನಿಂದ ಸದ್ಯಕ್ಕೆ ಅವರೆಲ್ಲರನ್ನೂ ಕೂಡ ದೂರ ಇಡಲಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಜೈಲಲ್ಲಿರುವಂತಹ ಒಂದಷ್ಟು ಜನ ಕೈದಿಗಳು ಈಗ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಅಂದ್ರೆ ಬೀಡಿ ಸಿಗರೇಟ್ ನಮ್ಗೆ ನಿರಂತರವಾಗಿ ಬೇಕಾಗುತ್ತೆ. ಯಾಕಂದ್ರೆ ಬೀಡಿ ಸಿಗರೇಟ್ ಅನ್ನುವಂಥದ್ದು ಹಾಗೆ ಕೆಲವರು ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ. ಹಾಗಾಗಿ ಅದು ಇಲ್ಲ ಅಂತ ತಕ್ಷಣ ಅವರಿಗೆ ಬೇರೆ ಲೋಕವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಒಂದು ಭಾಸವಾಗುತ್ತೆ. ಅದೇ ಒಂದು ಹಿನ್ನೆಲೆಯಲ್ಲಿ ನಮ್ಗೆ ಬೀಡಿ ಸಿಗರೇಟ್ ಇಲ್ಲದೆ ನಾವು ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಿನ್ನೆ ಏನು ಪ್ರತಿಭಟನೆಯನ್ನ ನಡೆಸಿದ್ರು, ಅದು ಇವತ್ತು ಕೂಡ ಸದ್ಯಕ್ಕೆ ಮುಂದುವರೆದಿರುವಂತದ್ದು. ಬೀಡಿ ಸಿಗರೇಟ್ ಸಿಗುವಂತೆ ನಮ್ಗೆ ಮಾಡಬೇಕು ಅನ್ನುವಂತಹ ಒಂದಿಷ್ಟು ಬೇಡಿಕೆಯನ್ನ ಕೂಡ ಜೈಲಲ್ಲಿರುವಂತಹ ಸಿಬ್ಬಂದಿ ಜೊತೆಗೆ ಅಧಿಕಾರಿಗಳಿಗೆ ಇರ್ತಾ ಇರುವಂತದ್ದು. ಇದು ಒಂದು ಕಡೆ ಆದ್ರೆ, ನಟ ದರ್ಶನ್ ಜೈಲು ಸೇರಿದ ನಂತರದಲ್ಲಿ ಏನೆಲ್ಲ ಅಲ್ಲಿ ಬದಲಾವಣೆಗಳಾಯ್ತು ಅನ್ನುವಂತ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಜೈಲು ಸೇರಿದ 3 ದಿನಗಳ ಮಾತ್ರ ದರ್ಶನ್ ಸಾಮಾನ್ಯ ಖೈದಿಯಂತೆ ಅಲ್ಲಿರುವಂತಹ ಸಿಬ್ಬಂದಿಗಳೆಲ್ಲರಿಗೂ ಕೂಡ ಗೌರವ ಕೊಟ್ಕೊಂಡು ಇದ್ರು. ಅದಾದ ನಂತರದಲ್ಲಿ ಅವರ ವರಸೆ ಸಂಪೂರ್ಣವಾಗಿ ಬದಲಾಗಿತ್ತು. ಯಾವಾಗ ಅವರಿಗೆ ರಾಜಾತಿಥ್ಯ ಸಿಗೋದಕ್ಕೆ ಪ್ರಾರಂಭ ಆಯಿತು, ಇದಾದ ನಂತರದಲ್ಲಿ ಜೈಲು ಸಿಬ್ಬಂದಿಗಳು ಅದನ್ನ ಪ್ರಶ್ನೆ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಜೈಲು ಸಿಬ್ಬಂದಿಗಳಿಗೆ ಆತ ಗದರುವಂತ ಕೆಲಸ ಕೂಡ ಆಗ್ತಾ ಇತ್ತು. ಅಂದ್ರೆ ಈ ಎಲ್ಲಾ ಒಂದು ಅಂಶವನ್ನ ಗಮನಿಸ್ತಾ ಹೋದ್ರೆ ಇದೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ಆಗಿರುವಂತಹ ಬದಲಾವಣೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಹೋಗುತ್ತೆ.
Okay
ಯಾಕಂತಂದ್ರೆ ಕೇವಲ ಸಿಬ್ಬಂದಿಗಳ ಮಟ್ಟದಲ್ಲಿ ಆಗಿರುವಂತದ್ದಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಅವರಿಗೆ ರಾಜಾತಿಥ್ಯ ಕೊಡುವಂತಹ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಸೆಟ್ ಆಗಿದೆ ಅನ್ನುವಂತಹ ಒಂದಿಷ್ಟು ಆರೋಪ. ಹಾಗಾಗಿ ಸಿಬ್ಬಂದಿಗಳಿಗೆ ಇಲ್ಲಿ ಬಲಿ ಮಾಡ್ತಿರುವಂತದ್ದು ಅಲ್ಲಿರುವಂತಹ ಜೈಲು ಸಿಬ್ಬಂದಿಗಳ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ನಿತಿನ್.
okay Rajappa, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.